ಮೆಂಬರ್ಸ್ಗಳು ನಾವು 7 ಮಂದಿ ಒಟ್ಟಾರೆ ಒಂದೇ ಸಲ ನಾವು ರಾಜೀನಾಮೆಯನ್ನು ಕೊಟ್ಟಿರ್ತೀವಿ. ಎದ್ರ ಸಲುವಾಗಿ ಕೊಟ್ಟಿವಿ ಅಂತಂದರೆ, ನಾವು ಠರಾವಿನಲ್ಲಿ ಆಡಿಟ್ ರಿಪೋರ್ಟ್ನಲ್ಲಿ ನಮ್ಮ ಸೈನು ತಾವೇ ಮಾಡಿಕೊಂಡು, ಯಾರ್ಯಾರಂದರೆ ಸೆಕ್ರೆಟ್ರಿ ಮತ್ತು ಅಧ್ಯಕ್ಷರು, ಉಪಾಧ್ಯಕ್ಷರು ಮೂವರು ತಾವೇ ಠರಾವಿನಲ್ಲಿ ಸಹಿ ಮಾಡಿಕೊಂಡು, ಅದ್ರ ಸಲುವಾಗಿ ನಾವು ರಾಜೀನಾಮೆಯನ್ನು ಕೊಟ್ಟರೆ ನಮ್ಮ ಅಧಿಕಾರ ವರ್ಗದವರು ಬಂದು ಇದನ್ನೆಲ್ಲ ತನಿಖೆ ಮಾಡ್ತಾರಂತಂದೇಳಿ 7 ಮಂದಿ ಒಟ್ಟಾರೆ ಮಾಡಿದ್ವಿ ನಾವು. ಆದ್ರೂ ಯಾರೂ ಬರಲಿಲ್ಲ. ಅದಕ್ಕಿಂತ ಮುಂಚಿತವಾಗಿ ಸಿಂಧನೂರು ಮೈನುದ್ದೀನ್ ಅವರಿಗೆ ನಾವು ರಿಪೋರ್ಟನ್ನು ಕೊಟ್ಟಿವಿ. ಯಾರ್ಯಾರು ಸೈನು ಬೋಗಸ್ ಸೈನ್ ಮಾಡ್ಯಾರ, ನಮ್ಮ ಸೈನು ತಾವೇ ಮಾಡ್ಕೊಂಡು ರೊಕ್ಕ ಎತ್ತಿದ್ದು ಎಲ್ಲ ಕೊಟ್ಟಿವಿ. ಅವರು 3 ದಿನ 3 ಸಲ ಏರಿಂಗಿನ ಕರೆದು ಅವರು ನಮ್ಮ ಪರವಾಗಿ ಏನೋ ಅವರು ಇದನ್ನು ಕೊಡಲಿಲ್ಲ. ಇನ್ನೊಂದು ಮುನಿಂದ್ರಾಬಾದ್ ಮರಿಯಪ್ಪ ಅವ್ರಿಗೂ ಕೊಟ್ವಿ, ಅವರೂ ಕಾನೂನು ಕ್ರಮ ಏನು ಕೈ ತಗೊಂಡಿಲ್ಲ. ಆಮೇಲೆ ತಾಜುದ್ದೀನ್ ಅವ್ರಿಗೆ ಇದರ ಅಧಿಕಾರವನ್ನು ವಹಿಸಿದರು. ಅವರು ನಮ್ಮ ಚೆಕ್ ಪವರ್ ತಗೊಂಡು 25,000 ರೂಪಾಯಿ ಅವರು ತಗೊಂಡು ಅವ್ರ ರಾಜೀನಾಮೆಯನ್ನು ಮೊನ್ನೆ 24ನೇ ತಾರೀಕು 25ನೇ ತಾರೀಕು ರಾಜೀನಾಮೆಯನ್ನು ಕೊಟ್ಟಿದ್ದಾರೆ. ಈ ರೀತಿಯಾಗಿ ನಮ್ಮ ರೈತರು ಹಣವನ್ನು ಇವು ಅಧಿಕಾರ ದುರುಪಯೋಗ ಮಾಡ್ಕೊಂಡು ಹಿಂಗೆಲ್ಲ ಮಾಡಕತ್ತಾರೆ. ಇದು ಪ್ರಕಾರ ಕಾನೂನು ಕ್ರಮ ಕೈಗೊಳ್ಬೇಕಂತಂದೇಳಿ ಸಂಬಂಧಪಟ್ಟ ಅಧಿಕಾರಿಗಳಿಗೆ ನಾವು ತಿಳಿಸ್ತಾ ಇದ್ದೀವಿ. ನಮ್ಮ ಅಧಿಕಾರಿಗಳು ಬೋಗಸ್ ಸೈನ್ಗಳು.
ಹೆಸರು ಹೇಳ್ರಿ ಸರ್.
ಎಸ್ ನಾಗಿರೆಡ್ಡಿ ಅಂತ. ಎಸ್ ನಾಗಿರೆಡ್ಡಿ ಅಂತ. ನಾವು ಬೋಗಸ್ ಸೈನ್ ನಾವು ನಮಗೆ ಗೊತ್ತಿಲ್ಲ ರೀ, ಅವರೇ ಮಾಡ್ಯಾರ. ನಾವು ಮೀಟಿಂಗ್ನೂ ಕರೆದಿಲ್ಲ, ಅಸಲು ಮೀಟಿಂಗ್ನೇ ಮಾಡಿಲ್ಲ ರೀ. ನಮ್ಗೆ ಯಾವುದೂ ಗೊತ್ತಿಲ್ಲ. ಎಲ್ಲ ಏನು ಕೆಲಸ ಕೊಟ್ಟರು ನಮಗೆ ಗೊತ್ತು. ನಾವು ರಾಜೀನಾಮೆ ಕೊಟ್ಟಿವಿ ಮಾಡಿದ್ರೆ ನಾವು ನೋಡಿಲ್ಲ ರೀ.
ಬಳಕೆದಾರರ ಸಹಕಾರ ಸಂಘ, ಸಾಕಿನ್ ಸಂಗಾಪುರ್, ತಾಲೂಕು ಗಂಗಾವತಿ, ಜಿಲ್ಲೆ ಕೊಪ್ಪಳ. ಸಂಘ ಸ್ಥಾಪನೆಯಾಗಿ ಸುಮಾರು 20 ವರ್ಷ ಆಗಿರ್ಬೋದು. ಇದರಲ್ಲಿ ನಮ್ಮ ಸಹೋದರರಾದಂಥ ನಮ್ಮ ಜನಾದ್ರಿ ದೊಡ್ಡಯ್ಯ ಅಣ್ಣವರು ಇದರಲ್ಲಿ ಮೆಂಬರ್ ಆಗಿದ್ದರು. ಬಟ್ ಯಾವುದೇ ಒಂದು ಸಂಘ ಆಗ್ಬೇಕಾದ್ರೆ ಅದಕ್ಕೆ ಅಧ್ಯಕ್ಷರು, ಉಪಾಧ್ಯಕ್ಷರು, ಕಾರ್ಯದರ್ಶಿ, ನಿರ್ದೇಶಕರು ಅಂತ ಒಂದು ಪಟ್ಟಿ ಇರ್ತದೆ. ಯಾವುದೇ ನಿರ್ಣಯ ತಗೋಬೇಕಾದ್ರೆ ಸಂಘದಲ್ಲಿ ಆ ಒಂದು ಬಾಡಿ ಮೀಟಿಂಗ್ ಅಂತ ಕರಿಬೇಕಾಗ್ತದೆ. ಅಂದರೆ ಇದರಲ್ಲಿ ಯಾವುದೇ ಸುಮ್ಮನೆ ಹೆಸರಿಗಷ್ಟೇ ಮೆಂಬರ್, ನೀವು ಅಧಿಕಾರ ಎಲ್ಲ ನಡೆಸೋರು ನಾವು ಅಧ್ಯಕ್ಷರು, ಉಪಾಧ್ಯಕ್ಷರು, ಕಾರ್ಯದರ್ಶಿ. ಅವರಿಗೆ ಬೆಂಬಲ ಆಗಿ ನಿಂತವರು ಹಿಂದೆ ಪ್ರಭಾವಿ ವ್ಯಕ್ತಿಗಳು. ಈ ಪ್ರಭಾವಿ ವ್ಯಕ್ತಿಗಳು ಅಧಿಕಾರ ಇಲ್ಲಂದ್ರೂ ಇವರು ಅಧಿಕಾರ ಇದ್ದಂಥವ್ರನ್ನ ಹಿಡ್ಕೊಂಡು ಆಟ ಆಡಿಸಿದ್ದಾರೆ ಇಲ್ಲಿ ಈ ಸಂಘದಲ್ಲಿ. ಅಂದರೆ ಒಂದು ಸಂಘದ ಕಾರ್ಯಚಟುವಟಿಕೆಗಳನ್ನು ನಡೆಸಬೇಕಾದ್ರೆ ಬಾಡಿ ಇರ್ತದೆ, 11 ಮಂದಿ ಮೆಂಬರ್ ಇರ್ತಾರೆ, ಅದರಲ್ಲಿ ಅಧ್ಯಕ್ಷರಿರ್ತಾರೆ, ಉಪಾಧ್ಯಕ್ಷರಿರ್ತಾರೆ, ಕಾರ್ಯದರ್ಶಿಗಳಿರ್ತಾರೆ. ಇವರೆಲ್ಲರನ್ನ ಸೇರಿಸಿ ಒಂದೇ ಸಭೆ ಮಾಡಿ ಆ ಸಭೆಯಲ್ಲಿ ನಿರ್ಣಯ ಅಂತ ತೆಗೆದುಕೊಳ್ಬೇಕಾಗಿರುತ್ತೆ. ಅಧ್ಯಕ್ಷ ಆದರೆ ಅಧ್ಯಕ್ಷ ಒಂದೇ ನಿರ್ಣಯ ತಗೊಳಕ್ಕೆ ಬರಂಗಿಲ್ಲ. ಅವ್ರಿಗೆ ಅಧ್ಯಕ್ಷರಿಗೆ ಉಳಿಕೆದ ಸರ್ವ ಸದಸ್ಯರು ಅನುಮತಿ ಕೊಡಬೇಕಾಗ್ತದೆ. ಆ ಅನುಮತಿ ಇಲ್ದೇ ಅನುದಾನ ಬಂದಂಥ ಅನುದಾನ ಪ್ಯಾಕೇಜ್ಗಳನ್ನು ತಾವು ತಾವೇ ಅಧ್ಯಕ್ಷರು, ಉಪಾಧ್ಯಕ್ಷರು, ಪ್ರಭಾವಿ ವ್ಯಕ್ತಿಗಳು ಸೇರಿ ತಾವೇ ನಿರ್ಣಯ ಮಾಡಿಬಿಟ್ರು. ಅಂದರೆ ಉಳಿದಂಥ ಸದಸ್ಯರಿಗೆ ಅಧಿಕಾರ ಇಲ್ಲ ಅಂತ ಅರ್ಥನ? ಇದರಲ್ಲಿ ನಾವು ಕ್ವಶನ್ ಮಾಡಿದ್ದಿಷ್ಟೇ, ನೀವು ಬಾಡಿ ಮೆಂಬರ್ ಕರಿಬೇಕಾಗಿತ್ತು, ಅನುದಾನ ಬಂದಿತ್ತು, ಅದು ಯಾರಿಗೆ ಕೊಡಬೇಕು ಯಾರಿಗೆ ಕೊಡಬಾರ್ದು ಅಂತನ್ನೋದನ್ನ ಒಂದು ರೈತರು ಕೂಡ ಮೀಟಿಂಗ್ ಕರಿಬೇಕಾಗ್ತದೆ. ನಾವು ಬರೇ ಬಾಡಿ ಮೆಂಬರ್ಸ್ ಅಂದರೆ ನಮ್ಮಟ್ಟಿ ನಾವು ಸೆಲೆಕ್ಟ್ ಆಗಿರಂಗಿಲ್ಲ. ಇದನ್ನು ಸೆಲೆಕ್ಟ್ ಮಾಡಿದಂಥವ್ರು ಷೇರುದಾರರು ರೈತರು ಇರ್ತಾರೆ ಇದರಲ್ಲಿ. ಆ ರೈತರನ್ನು ಒಂದು ಮೀಟಿಂಗ್ ಕರೆದು, ಏನ್ರಿ ರೈತರೇ ಈ ಥರ ಪ್ಯಾಕೇಜ್ ಬಂದಿದೆ, ನಿಮ್ಮ ಗದ್ದೆ ಹತ್ರ ಈ ಥರ ಪ್ಯಾಕೇಜ್ ಬಂದಿದೆ, ಇದನ್ನು ಯಾರಿಗೆ ಕೊಡೋಣ ಅಂತಂದು ರೈತರನ್ನು ಕೇಳಿಕೊಂಡು ಅವ್ರ ಮನೋಇಚ್ಛೆ ಪ್ರಕಾರ ನಾವು ಕೊಡಬೇಕಾಗ್ತದೆ ಇಲ್ಲಿ. ಅಂದರೆ ಅಧಿಕಾರ ಇದ್ದಾರಷ್ಟೇ ಕೊಟ್ಬಿಟ್ರು, ಇದು ಇಲ್ಲಿ ತಾರತಮ್ಯ ಬಂತು. ಯಾರ್ಯಾರಿಗೋ ಸಂಬಂಧ ಇಲ್ದವರಿಗೆ ಪ್ಯಾಕೇಜ್ಗಳನ್ನು ಕೊಟ್ಟು ಅದು ಕಳಪೆ ಕಾಮಗಾರಿ ಪ್ಯಾಕೇಜ್ ಬಂತು, ಕಳಪೆ ಕಾಮಗಾರಿ ಮಾಡಿದ್ದಾರೆ, ಇದಾಯಿತು. ಇದರಲ್ಲಿ ಮತ್ತೆ ಈ ಸದಸ್ಯರೆಲ್ಲರೂ ಕೇಳಿದರು, ನೀವು ಸದಸ್ಯರಷ್ಟೇ ಬೋರ್ಡಿಂಗ್ನಾಗ ಇದ್ದಂಥರು, ನಿಮಗೆ ಅಧಿಕಾರ ಏನಿಲ್ಲ ಅಂತ ಹೇಳಿದರು. ಅಂದರೆ ಅಧಿಕಾರ ಇಲ್ಲ ಅಂತಂದರೆ ಅವ್ರು ಸದಸ್ಯರಾದ್ಮೇಲೆ ಅವ್ರಿಗೆ ಅಧಿಕಾರ ಇರಲ್ಲ. ಸದಸ್ಯರನ್ನ ಯಾರು ಆರಿಸಿರ್ತಾರೆ? ಒಂದು ಉದಾಹರಣೆಯಾಗಿ ತಗೊಳ್ರಿ. ಇವತ್ತು ಜನಪ್ರತಿನಿಧಿಗಳು ಅಂದ್ರೆ MLA ಅವರು, MLA ಅವ್ರನ್ನ ಆರಿಸ್ಬೇಕಾದ್ರೆ ಯಾರು ಆರಿಸಿರ್ತಾರೆ? ಮತದಾರರು ಆರಿಸಿರ್ತಾರೆ. ಮತ್ತು ನಾವು ಓಟ್ ಹಾಕಿ ಅವ್ರು ಆರಿಸಿದ ಮ್ಯಾಕ ನಮ್ಮ ಕುಂದುಕೊರತೆಗಳನ್ನು ಅವ್ರನ್ನ ಕೇಳಬೇಕು, ಏನು ನಾವು ನಮ್ಮಷ್ಟಿಗೆ ನಾವು ಕೇಳ್ಕೋಬೇಕು? MLA ಮಾಡಿದಂಥದ್ದು ಜನಪ್ರತಿನಿಧಿಗಳು, MLA ಅವರೊಬ್ಬರೇ ಆಗಂಗಿಲ್ಲ. ಅದೇ ಥರನೇ ಇಲ್ಲಿ ಅಧ್ಯಕ್ಷರನ್ನಾಗಲಿ ನಿರ್ದೇಶಕರನ್ನಾಗಲಿ ಆಯ್ಕೆ ಮಾಡಿದಂಥವ್ರು ರೈತರು. ಇವತ್ತು ರೈತರನ್ನ ಕುಂದುಕೊರತೆನೇ ಇವರು ಕೇಳಗಲ್ಲ ಅಂದಮೇಲೆ ಇದರಲ್ಲಿ ಏನು ಉಳಿತು ನಮಗೆ? ಇದು ಒಂದು ಸಮಸ್ಯೆ.